ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರಿ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ರೀ. ಬರೀ ಇವತ್ತಿನ ವಿಡಿಯೋದಾಗ ನಾನು ಮೊನ್ನೆ ಅಜ್ಮೀರಾ ಫ್ಯಾಷನ್ಗೆ ಹೋದಾಗ ಅಲ್ಲೆಲ್ಲ ಇರುವಂಥ ಸಾರಿಗಳ ಬಗ್ಗೆ ವಿಡಿಯೋ ಮಾಡಿದ್ದೆ. ಯಾವ ಥರ ಎಲ್ಲ ಸಾರಿ ಎಲ್ಲ ಸಿಗ್ತಾವಲ್ಲಿ, ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಥರ ಸೀರೆಗಳೆಲ್ಲ ಸಿಗ್ತಾವು, ಆ ವಿಡಿಯೋ ಮಾಡಿದ್ದೆ ಅಲ್ಲಿ. ಮತ್ತು ಇವತ್ತು ಅದೇ ವಿಡಿಯೋನ ಅಲ್ಲಿರುವಂಥ ಮತ್ತು ಬೇರೆ ಬೇರೆ ಯಾವೆಲ್ಲ ಬಟ್ಟೆಗಳು ಸಿಗುತ್ತಾ ಅದನ್ನೆಲ್ಲ ಇವತ್ತು ಈ ವಿಡಿಯೋದಾಗ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡಿರಿ. ವರ್ಕ್ ಫ್ರಮ್ ಹೋಮ್ ಏನಾದರೂ ಜಾಬ್ ಮಾಡಬೇಕು ಆ ಥರ ಇದ್ರೆ ಹೇಳ್ರಿ ಅಂತ ಹೇಳ್ತಿದ್ರು. ಇದು ಮಾತ್ರ ಬೆಸ್ಟ್ ಅಂತ ಹೇಳ್ತೀನಿ ರೀ. ಭಾಳ ಅಂದ್ರೆ ಭಾಳ ಚಿಕ್ಕ ಅಮೌಂಟ್ನಾಗ ಒಂದು ಅರ್ನಿಂಗ್ ಮಾಡ್ಕೋಬೋದು ನಾವು, ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಕೋಬೋದು ಮನೆ ಒಳಗೆ. ಬರೀ ಇವತ್ತಿನ ವಿಡಿಯೋ ಏನೇನು ತೋರಿಸ್ತೀನಿ ವಿಡಿಯೋದೊಳಗೆ ಅಂತೇಳಿ ನೋಡೋಣ ಅಂತ ಸ್ಟಾರ್ಟ್ ಮಾಡೋಣ.
हमको
ಸ್ನೇಹಿತರೆ, ನೀವು ನೋಡಿದ್ರಿ, ನಾ ಎಲ್ಲ ಸಾರಿ ಎಲ್ಲ ತೋರಿಸಿದೀನಿ. ಅಜ್ಮೀರಾ ಫ್ಯಾಷನ್ ಒಳಗ ವೆರೈಟಿ ಆಫ್ ಸಾರೀಸ್ ಅದೆಲ್ಲ ಇದಾವೆ. ಈಗ ಇವತ್ ನಾನ್ ನಿಮ್ ಜೊತೆಗೆ ಶೇರ್ ಮಾಡ್ತಿರೋದು ಕುರ್ತಾ ಸೆಟ್ಟು, ಕುರ್ತೀಸ್ ಅವೆಲ್ಲ ಯಾವ ತರ ಅದಾವ ಅಂತೇಳಿ ನಿಮ್ ಜೊತೆಗೆ ಶೇರ್ ಮಾಡ್ಕೋತೀನಿ.
ಹ್ಮ್
ಬರ್ರಿ, ಈಗ ಸ್ಟಾರ್ಟ್ ಮಾಡೋಣ. ಸರಿ, ಹೇಳಿರಿ.
ಸಿಂಗಲ್ ಪೀಸ್ ಮತ್ತೆ ಟೂ ಪೀಸ್, ತ್ರೀ ಪೀಸ್ ಎಲ್ಲ ಸೆಟ್ ಇರೋದು ಇಲ್ಲಿ.
ಹಾ ಸರ್.
ಇವಾಗ ನೋಡಿ, ಇದು ತ್ರೀ ಪೀಸ್ ಸೆಟ್ ಇದೆ ಈ ತರದು.
ಹ್ಮ್
ಇವಾಗ ಈ ತರ ಅಂತಂದ್ರೆ ಬಂದಿರುತ್ತೆ ಈ ತರ.
ಹ್ಮ್ ಪ್ಯಾಂಟ್, ಇದು ದುಪಟ್ಟ.
ಈ ತರ ಇದು ಪ್ಯಾಂಟ್. ಹಾ, ಈ ತರ ದುಪಟ್ಟ, ಅವ್ರಿಗೆ ಈ ತರ ದುಪಟ್ಟ ಇದೆ ಇಲ್ಲಿ ನೋಡಿ. ಇದ್ರಲ್ಲಿ ಬರುತ್ತೆ ನಿಮ್ಗೆ ಅಂತಂದ್ರೆ ಸಿಂಗಲ್ ಕುರ್ತಿ ಅಂತಂದ್ರೆ ಎಂಬತ್ತೈದು ರೂಪಾಯಿಂದ ಸ್ಟಾರ್ಟಿಂಗ್ ರೇಂಜ್ ಇದೆ ಇಲ್ಲಿ.
ಸ್ಟಾರ್ಟಿಂಗ್ ರೇಟ್ ಬಂದು ಕುರ್ತಾದು ಏಯ್ಟಿ ಫೈವ್ ರುಪೀಸ್ ಇಂದ ಸ್ಟಾರ್ಟ್ ಆಗುತ್ತೆ.
ಎಂಬತ್ತೈದು ರೂಪಾಯಿಂದ. ಹೌದೌದು ಮ್ಯಾಮ್.
ಓಕೆ.
ಇಲ್ಲಿ ನೋಡಿ, ಈ ತರ ನಿಮ್ಗೆ ಇದು ಇದು ಕೂಡ ಇದೆ. ಇಲ್ಲೊಂದು ಮತ್ತೊಂದು ಡಿಸೈನ್ಸ್ ಅಲ್ಲಿ ಕುರ್ತೀಸ್ ಇದೆ.
ಹ್ಮ್ ಹ್ಮ್
ತುಂಬಾ ವೆರೈಟೀಸ್ ಆಫ್ ಕುರ್ತಿ ಸಿಗುತ್ತೆ ನಿಮ್ಗೆ ಇಲ್ಲಿ.
ಹಾ,
ಇಲ್ಲಿ ನೋಡಿ, ಇದನ್ನು ಕೂಡ ತ್ರೀ ಪೀಸ್ ಅಲ್ಲೇ ಇದೆ ನಿಮ್ಗೆ ಕಾಟನ್ ಅಲ್ಲಿ.
ಚೆನ್ನಾಗಿದೆ ನೋಡ್ರಿ.
ಹೌದೌದು.
ಈ ಸೆಟ್ ಫುಲ್ decent colour ಐತಿ, ಗ್ರ್ಯಾಂಡ್ ಲುಕ್ ಕೊಡುತ್ತಾ.
ಹಾ, full set ಡಿಸೆಂಟ್ ಕಲರ್. ಹೌದು.
ಹಾಕೊಂಡಾಗ ಮಾತ್ರ ಚೆನ್ನಾಗಿರುತ್ತೆ ಲುಕ್.
ಹಾ, ಇಲ್ಲ, ನಿಮ್ಗೆ ಯಾವ ಸೈಜ್ ಅಲ್ಲಿ ಬೇಕು ಆ ಸೈಜ್ ಅಲ್ಲಿ ಎಲ್ಲಾ ಕುರ್ತಿಗಳು ಸಿಗುತ್ತೆ ಮ್ಯಾಮ್ ನಿಮ್ಗೆ.
ರೇಟ್ ಓಕೆ ಓಕೆ ಹಾ
ಸೈಜ್ ಅಲ್ಲಿ ಮೆನ್ಷನ್ ಇರುತ್ತೆ ನಿಮ್ಗೆ.
ಹ್ಮ್ ಓಕೆ ಹ್ಮ್ ಓಕೆ.
ಸೈಜ್ ಕೂಡ ಇದು ಮಾಡ್ಬೋದು. ಇಲ್ಲಿ ನೋಡಿ, ಈ ತರ ಇದ್ರ ಕೆಳಗಡೆಯಿಂದ ಪ್ಯಾಂಟ್ ಇದು. ಇಲ್ಲಿ ನೋಡಿ, ಇದಂತೂ ಆ ಸೈಜ್ ಚಾರ್ಟ್ ಎಲ್ಲ ಸಿಗುತ್ತೆ ನಿಮ್ಗೆ.
ಸೈಜ್ ಚಾರ್ಟ್ ಎಲ್ಲ ಸಿಗುತ್ತಲ್ಲ ಸರ್? ಹಾ ಹಾ ಬಟ್ಟೆ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಬಟ್ಟೆ ಸಿಗುತ್ತೆ ನಿಮ್ಗೆ.
ಇಲ್ಲಿ ನೋಡಿ, ಈ ತರ ಒಂದಿದೆ ನಿಮ್ಗೆ ಕುರ್ತೀಸು.
ಕ್ವಾಲಿಟಿ ಒಂದೇ ತರ ಅಂತ ಇಲ್ಲ, ನಿಮ್ಗೆ ಯಾವ್ದಾದ್ರು ತಗೋಬಹುದು. ಇಲ್ಲಿ ಇಷ್ಟೊಂದು ಕುರ್ತಿ ಸೆಟ್ ಇದೆ ಅಲ್ಲ, ಒಂದೊಂದು ಒಂದೊಂದ್ ತರ ಐತಿ.
ಕುರ್ತಿ ಸುಮಾರು ಕುರ್ತೀಸ್ ಇದೆ ಮ್ಯಾಮ್. ನೋಡಿ ಇಲ್ಲಿ ಇಲ್ಲಿ ಎಷ್ಟು ವೆರೈಟೀಸ್ ಇದೆ ನಿಮ್ಗೆ, ಎಲ್ಲಾನು ತೋರ್ಸಕ್ಕಾಗಲ್ಲ.
ಓಕೆ, ಇದು ಎಲ್ಲದು ಟೋಟಲ್ ಕುರ್ತಾ ಸೆಟ್ ನೋಡ್ರಿ, ಕುರ್ತೀಸ್ ಟೋಟಲಿ.
ಹೌದೌದು, ಎಂಬತ್ತೈದು ರೂಪಾಯಿಂದ ಹಿಡ್ಕೊಂಡು ನಿಮ್ಗೆ ಎಲ್ಲಾ ಒಂದ್ ತೌಸಂಡ್ ತೌಸಂಡ್ ಮೇಲೆ ಎಲ್ಲ ಸಿಗುತ್ತೆ ನಿಮ್ಗೆ ಇಲ್ಲಿ.
ಓಕೆ, ಹಾ,
ಹಾ, ನೆಕ್ಸ್ಟ್ ಬಂದ್ಬಿಟ್ಟು ಇವಾಗ ಡ್ರೆಸ್ ಮಟೀರಿಯಲ್ ತೋರಿಸ್ತೇನೆ ಬನ್ನಿ.
ಡ್ರೆಸ್ ಮೆಟೀರಿಯಲ್ ನೋಡೋಣ ಬನ್ನಿ.
ಹ್ಮ್ कहाँ रखा है शोएब?
ಈಗ ನೋಡ್ರಿ, ನಾವ್ ಬಂದಿರೋದು ಡ್ರೆಸ್ ಮೆಟೀರಿಯಲ್ ಸೆಕ್ಷನ್ ಗೆ. ಕಟ್ ಪೀಸ್ ಅಂತೀವಲ್ಲ ನಾವು, ಡ್ರೆಸ್ ತಗೊಂಡು ಸ್ಟಿಚ್ ಮಾಡ್ಸ್ಕೊಂಡು ಹಾಕೋತೀವಲ್ಲ, ಅದು ಯಾವ ತರ ಐತೆ ಅಂತೇಳಿ ನಿಮ್ಗ ತೋರ್ಸೋಣ ಬರ್ರಿ ಸರ್.
ಇಲ್ಲಿ ನೋಡಿ, ಈ ತರ ಬರುತ್ತೆ ನಿಮ್ಗೆ. ಸ್ಯಾಂಪಲ್ಸ್ ಇಲ್ಲಿ ಇಕ್ಕಿದ್ದಾರೆ, ಬನ್ನಿ ನಾನು ನಿಮ್ಗೆ ತೋರಿಸ್ತೀನಿ ಡ್ರೆಸ್ ಮಟೀರಿಯಲ್ದು.
ಹಾ, ಈಗ ನೋಡ್ರಿ, ಸದ್ಯಕ್ಕೆ ಬರ್ತಿರೋಂತ ಹಬ್ಬ ನಮ್ಮ ಸಂಕ್ರಾಂತಿ ಹಬ್ಬ, ಆಮೇಲೆ ರಂಜಾನ್ ಸ್ಪೆಷಲ್ ಎಲ್ಲ ಹೊಸ ಹೊಸ ಬಟ್ಟೆ, ಹೊಸ ಹೊಸ ಕಲೆಕ್ಷನ್ ಬೇಕಂದ್ರೆ ಇಲ್ಲಿ ಸಾಕಷ್ಟೊಂದ್ ಸಾಕಷ್ಟು ಇದಾವು. ಇದು
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇದು ಡ್ರೆಸ್ ಮಟೀರಿಯಲ್ ಈ ತರ ನಿಮ್ಗೆ ಅಂತಂದ್ರೆ ಹೆವಿ ವರ್ಕ್ ಎಲ್ಲ ಸಿಗುತ್ತೆ ನಿಮ್ಗೆ.
ಹಾ ಸರ್,
ಇಲ್ಲಿ ನೋಡಿ,
ಗ್ರ್ಯಾಂಡ್ ವರ್ಕ್ ಇರೋಂತ ಡ್ರೆಸ್ ಮಟೀರಿಯಲ್ ನೋಡ್ರಿ. ಈ ಹಬ್ಬಕ್ ಮಾತ್ರ ಮಸ್ತ್ ಮಸ್ತ್ ಗ್ರ್ಯಾಂಡ್ ಲುಕ್ ಕೊಡುತ್ತ ಸ್ಟಿಚ್ ಮಾಡಿಸ್ಕೊಂಡ್ರೆ. ಆ
ನಿಮ್ಗೆ ಯಾವ ತರ ಬರುತ್ತೆ ಆ ತರ ಸ್ಟಿಚ್ ಮಾಡೋದು. ಇಲ್ಲಿ ನೋಡಿ,
ಹಾ,
ಈಗ ನೋಡಿ, ರಂಜಾನ ಬಂತ, ಆಮೇಲೆ ಸಂಕ್ರಾಂತಿ ಹಬ್ಬ ಬಂತಲ್ಲ, ಎಲ್ಲರಿಗೂ ಕಟ್ ಪೀಸ್ ಸ್ವಲ್ಪ ಬಾಳ ಜನ ಇರ್ತೀರಿ. ಸಸ್ತ ಮೇ ಮಸ್ತ್ ಮನಗಂಡ ಲುಕ್ ಅದ ನೋಡ್ರಿ.
ಇದು ಸ್ಟಾರ್ಟ್ ಆಗೋದು ರೇಟ್ ಸರ್?
ಎಪ್ಪತ್ತೆಂಟು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
ಇದು ಕೇವಲ ಸೆವೆಂಟಿ ಏಟ್ ರುಪೀಸ್ ಇಂದ ಸ್ಟಾರ್ಟ್ ಆಗತ್ರಿ ಡ್ರೆಸ್ ಮಟೀರಿಯಲ್.
ಅಂದ್ರೆ ಸ್ಟಾರ್ಟ್ ಈ ಕೌಂಟರ್ ಸ್ಟಾರ್ಟ್ ಆಗುತ್ತೆ ಅದು ಅಂತ ಹೇಳಿ.
ಒಂದಕ್ಕಿಂತ ಒಂದು ಸೂಪರ್. ಹಾ, ಸ್ಟಾರ್ಟಿಂಗ್ ಸೆವೆಂಟಿ ಏಟ್ ರುಪೀಸ್.
ಸಣ್ಣ ಅನ್ಕೊಂಡು ನಿಮ್ಗ
ಅಂದ್ರೆ ತುಂಬಾ ವೆರೈಟೀಸ್ ವೆರೈಟೀಸ್ ಅಲ್ಲಿ ಸಿಗುತ್ತೆ ನಿಮ್ಗೆ. ಇಲ್ಲ ನೋಡಿ, ಈ ತರ ಹೆವಿ ಅಂತಂದ್ರೆ ನಾರ್ಮಲ್ ಎಲ್ಲ ಬೇಕಂದ್ರೆ ಆ ತರ ಸೂಟ್ಸ್ ಗಳೆಲ್ಲ ಸಿಗುತ್ತೆ ನಿಮ್ಗೆ. ಇಲ್ಲಿ ನೋಡಿ,
ಇತ್ತವ್ರಿ.
ಹ್ಮ್
ಹಾಗೆ ಸ್ನೇಹಿತರೆ, ಈಗ ನೆಕ್ಸ್ಟ್ ಸೆಕ್ಷನ್ ಬಂದು ಗೌನ್ ಸೆಕ್ಷನ್ ರೀ, ಲಾಂಗ್ ಗೌನ್ಸ್
ನನ್ನ ಹೆಂಡತಿಗೆ ಅಂತೂ ಗೌನ್ ಅಂದ್ರೆ ಬಹಳ ಇಷ್ಟ.
ನೋಡ್ರಿ.
ಸ್ವಲ್ಪ ಶಾರ್ಟ್ ಆಗಲ್ಲ, ಕಟ್ ಮಾಡಿ ಹೊಲ್ಸ್ಕೋಬಹುದು.
One of my favourite gown. ಚೆನ್ನಾಗೈತಿ ಕಲರ್ಸ್ ಮಾತ್ರ, ಕಟ್ ಮಾಡಿ ಹೋಗ್ತೀರಿ.
ಇಲ್ಲಿ ನೋಡಿ,
ಹಾ, ಮತ್ತೆ ನೀವು ಸೈಜ್ ತಕ್ಕಂಗೆ ಮಾಡ್ಬೋದಲ್ಲ.
ಗ್ರ್ಯಾಂಡ್ ಲುಕ್ ಕೊಡಂತ ಗೌನ್ಸ್ ಚೆನ್ನಾಗಿ.
ಹೇಳಿ ಸರ್.
ಹೇಳಿ ಸರ್.
ಇದು ಮ್ಯಾಮ್ ಆರ್ನೂರ ಎಂಬತ್ತು ರೂಪಾಯಿಂದ ಸ್ಟಾರ್ಟಿಂಗ್ ರೇಂಜ್ ಇಲ್ಲಿ ಎಂಬತ್ತು ರೂಪಾಯಿಂದ ಸ್ಟಾರ್ಟ್ ಸ್ಟಾರ್ಟ್ ಆಗುತ್ತೆ ನಿಮ್ಗೆ.
ಸ್ಟಾರ್ಟಿಂಗ್ ಆರ್ನೂರ ಎಂಬತ್ತು ರೂಪಾಯಿಂದ ಗೌನ್ ಸ್ಟಾರ್ಟ್ ಆಗುತ್ತೆ. ಹಾ,
ಇಲ್ಲಿ ಕೂಡ ನಿಮ್ಗೆ ಯಾವ್ದು ಸೈಜಸ್ ಬೇಕೋ ಆ ಸೈಜಸ್ ಎಲ್ಲ ಸಿಗುತ್ತೆ. ವೆರೈಟೀಸ್ ಆಫ್ ಇದು ಗೌನ್ಗಳು ಸಿಗುತ್ತೆ ನಿಮ್ಗೆ.
ಓಕೆ ಸರ್,
ಇಲ್ಲಿ ನೋಡಿ, ಇವಂತೂ ಇವಾಗ ಜಾಸ್ತಿನೇ ಹೋಗ್ತಾ ಇರೋದು ಎಲ್ಲ ಕಡೆ ನಮ್ ಕಡೆ.
ಹೌದು. ಹ್ಮ್
ಮತ್ತೆ ನಿಮ್ಗೆ ಇಲ್ಲಿ ನೋಡಿ, Light dark ಯಾವ್ದ್ ಕಲರ್ ಬೇಕೋ ಆ ಕಲರ್ ಅಲ್ಲಿ ಸಿಗುತ್ತೆ ನಿಮ್ಗೆ.
Light dark colour.
ನೋಡಿ ಈ ತರ ಆ ತ್ರೀ ತ್ರೀ ಪೀಸ್ ಸೆಟ್ ಬರುತ್ತೆ.
ಹಾ,
ಇಲ್ಲಿ ನಿಮ್ಗೆ ಸೆಟ್ ವೈಸ್ ತಗೋಬೋದು. ಇದು ಕೂಡ ಸಿಂಗಲ್ ಪೀಸ್ ಏನು ಸಿಗಲ್ಲ ಇಲ್ಲಿ ಕೂಡ ನಿಮ್ಗೆ.
ಓಕೆ. ಪ್ರತಿಯೊಂದು ಹೇಳ್ತಿರೋದು, ಪ್ರತಿ ಸೆಕ್ಷನ್ ಅಲ್ಲಿ ಯಾವ್ದು ಸಿಂಗಲ್ ಪೀಸ್ ಅಲ್ಲಿ ಸಿಗಲ್ಲ ನಿಮ್ಗೆ, ಬಲ್ಕ್ ವೈಸ್ ತಗೋಬೇಕು ನೀವು.
ಸಿಂಗಲ್ ಪೀಸ್ ಅಂತೂ ಏನ್ ಸಿಗಲ್ಲ, ಬಲ್ಕ್ ವೈಸ್ ನಿಮ್ಗೆ. ಇವಾಗ ಅಲ್ಲಿ ಸೂಟ್ ನೋಡ್ಕೊಂಡ್ ಬಂದ್ರಿ, ಕುರ್ತಿ ನೋಡ್ಕೊಂಡ್ ಬಂದ್ರಿ, ಇದು ನೋಡ್ಕೊಂಡ್ ಬಂದ್ರಿ, ಎಲ್ಲ ಮಿಕ್ಸ್ ಆಗಿ ನೀವು ಒಂದು ಎಲ್ಲ ತಗೋಬಹುದು ಮ್ಯಾಮ್ ಬಿಸ್ನೆಸ್ ಮಾಡೋರು.
ಹ್ಮ್ ಸಾರೀಸ್ ಒಂದು ಒಂದು ಸಣ್ಣ ಅಮೌಂಟ್ ಇಂದ ಬಿಸ್ನೆಸ್ ಮಾಡ್ಬೇಕಂದ್ರ ಪ್ರತಿಯೊಂದು ಎಲ್ಲಾ ಟೈಪ್ಸ್ ಒಳಗು ಒಂದೊಂದಿಷ್ಟು ತಗೊಂಡು ಮಾಡ್ಕೋಬಹುದು ನೀವು ಈಸಿಯಾಗಿ. ಒಂದೇ ತರದ್ದು ಸೇಲ್ ಮಾಡಕ್ಕಿಂತ
ಇಲ್ಲ ನಿಮ್ಗೆ ಹಾ ಇಲ್ಲ ಜಾಸ್ತಿನೇ ಬಜೆಟ್ ಇದೆ ಅಂತಂದ್ರೆ ನೀವು ಅದನ್ನು ಕೂಡ ಮಾಡ್ಬೋದು ಮ್ಯಾಮ್, ಲ್ಯಾಕ್ಸ್ ಟುಗೆದರ್ ಇರುತ್ತೆ.
ಹ್ಮ್ ಈಗ ನೀವು ಏನಾದ್ರು ಶಾಪ್ ಓಪನ್ ಮಾಡ್ತೀವಿ ನಾವಪ್ಪ ಅಂದ್ರ ನೀವು ಹ್ಯೂಜ್ ಅಮೌಂಟ್ ಒಳಗು ಮಾಡ್ಕೊಂಡು ಹೋಗ್ಬೋದು. ಪ್ರತಿಯೊಂದು ಎಲ್ಲಾ ಸೆಕ್ಷನ್ ಆಗು ಒಂದೊಂದಿಷ್ಟು ತಗೊಂಡು ಆ ಆರಾಮಾಗಿ ಒಂದು ಬಿಸ್ನೆಸ್ ಅಂತ ಸ್ಟಾರ್ಟ್ ಮಾಡ್ಕೋಬಹುದು ಮನೆಯಲ್ಲೇ ಕೂತ್ಕೊಂಡು.
ಅದಕ್ಕಿಂತ ನಿಮ್ದು ಜಾಸ್ತಿನೇ ಇದೆ ಅಂತಂದ್ರೆ ಫ್ರಾಂಚೈಸಿ ತಗೋಬಹುದು.
ಫ್ರಾಂಚೈಸಿ ತಗೋಬಹುದು.
ಹೌದೌದು
ಓಕೆ, ನೀವು ಇಲ್ಲ ನಾವು ಒಂದು ಶಾಪ ಮತ್ತೆ ಫ್ರಾಂಚೈಸಿನ ತಗೋತೀವಿ ಅಂದ್ರೆ ತಗೋಬಹುದು, ಕಾಂಟ್ಯಾಕ್ಟ್ ಮಾಡ್ಬೋದು. ಸರ್ದು ಕಾಂಟ್ಯಾಕ್ಟ್ ನಂಬರ್ ಅದೆಲ್ಲ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ನೀವು ಕಾಂಟ್ಯಾಕ್ಟ್ ಮಾಡ್ಕೋಬಹುದು. ಸರ್ ಅವಾಗೆಲ್ಲ ಡೀಟೇಲ್ಸ್ ಎಲ್ಲ ಕೊಡ್ತಿರಲ್ಲ.
ಹೌದೌದು ಮ್ಯಾಮ್, ಕೊಡ್ತೀವಿ ಎಲ್ಲ ಡೀಟೇಲ್ಸ್.
ಈಗ ಬರ್ರಿ ಸ್ನೇಹಿತರೆ, ನಾವು ಬಂದಿರೋದು ಲೆಹೆಂಗಾ ಸೆಕ್ಷನ್ಗೆ. ಯಾವ ತರ ಎಲ್ಲ ಲೆಹೆಂಗಾ ಅದಾವ ಎಲ್ಲಾನು ನಿಮ್ ಜೊತೆಗೆ ಶೇರ್ ಮಾಡ್ಕೋತೀನಿ ಅಂತ.
ಇಲ್ಲಿ ನೋಡಿ, ಇದು ಈ ತರ ಬ್ರೈಡಲ್ ಮತ್ತೆ ಸೈಡರ್ಸ್ ಎಲ್ಲ ಲೆಹಂಗಾಗಳು ಸಿಗುತ್ತೆ ನಿಮ್ಗೆ ಇಲ್ಲಿ.
ಓಕೆ ಸರ್.
ಇಲ್ಲಿ ಕೂಡ ನಿಮ್ಗೆ ಆರ್ನೂರ ಎಂಬತ್ತು ರೂಪಾಯಿಂದ ಸ್ಟಾರ್ಟಿಂಗ್ ಇದೆ.
ಸ್ಟಾರ್ಟಿಂಗ್ ಆರ್ನೂರ ಎಂಬತ್ತರಿಂದ ಸ್ಟಾರ್ಟ್ ಆಗುತ್ತೆ ಲೆಹೆಂಗಾಸ್.
ಎಂಬತ್ತು ರೂಪಾಯಿಂದ ಸ್ಟಾರ್ಟಿಂಗ್ ಇರುತ್ತೆ. ಈ ತರ ಲೆಹಂಗಾಸ್ಗಳು ಇಲ್ಲಿ ನೋಡಿ, ಫುಲ್ ಹೆವಿ ಹೆವಿ ಆಗಿರುತ್ತೆ,
ಹೆವಿ ವರ್ಕ್ ಇರಂತ ಲೆಹೆಂಗಾಸ್.
ಫುಲ್ ಹೆವಿ ಆಗಿರುತ್ತೆ. ನಿಮ್ಗೆ ಯಾವ್ದ್ ಬೇಕು ನೋಡಿ, ಇಲ್ಲಿ ಕೂಡ ಎಷ್ಟು ಲೆಹಂಗಾಸ್ ಇದೆ ನಿಮ್ಗೆ.
ಇಲ್ಲೆಲ್ಲ
ಇಲ್ಲಿ ನೋಡಿ.
ಅದು ಭಾರಿ ಅದ ನೋಡಿ ಸ್ವಲ್ಪ.
ಚೆನ್ನಾಗಿದೆ.
ಹಾ,
ಅದೇ ತಗೊಂಡ್ಬಿಡಿ.
ಇಲ್ಲಿ ಕೂಡ ನೋಡಿ
ಹ್ಮ್
ಈ ತರ ಲೆಹಂಗಾಸು ರಿಸೆಪ್ಷನ್ ಆಗ್ಲಿ.
ಗ್ರ್ಯಾಂಡ್ ಲುಕ್ ಕೊಡುತ್ತ.
ಹ್ಮ್
ಮದುವೆ, ರಿಸೆಪ್ಷನ್, ಪಾರ್ಟಿ, ಫಂಕ್ಷನ್ ವೇರ್ಗೆಲ್ಲ ಭಾರಿ ಮಸ್ತ್ ಮಸ್ತ್ ಗ್ರ್ಯಾಂಡ್ ಆಗಿರುವಂತ ಲೆಹೆಂಗಾಸ್. ಚೆನ್ನಾಗ್ ಕಲರ್ ಆಮೇಲೆ ಪ್ಯಾಟರ್ನ್ ಮಾತ್ರ ಬಾಳ ಡಿಫ್ರೆಂಟ್ ಡಿಫ್ರೆಂಟ್ ಅದ.
ರೇಟ್ ಏನಿದೆ ಸರ್ ಸ್ಟಾರ್ಟಿಂಗ್
ಯಾವ್ದು
ಸಿಕ್ಸ್
ಇವೆಲ್ಲ?
ಇದ್ರದ್ದೆಲ್ಲ ಇದೆ ಹಾಗಿಲ್ಲ, ಬಟ್ ಸ್ಟಾರ್ಟಿಂಗ್ ಬಂದ್ಬಿಟ್ಟು ನಿಮ್ಗೆ ಆರ್ನೂರ ಎಂಬತ್ತು ರೂಪಾಯಿಂದ ಎಷ್ಟು ಹೇಳೋದು.
ಸ್ಟಾರ್ಟಿಂಗ್
ಲೆಹೆಂಗಾ ಸ್ಟಾರ್ಟ್ ಆಗೋದೇ ಆರುನೂರ ಎಂಬತ್ತು ರೂಪಾಯಿಂದ ಚಾಲೂ ಆಕತ್ ಸ್ನೇಹಿತರಲ್ಲಿ.
ನಿಮ್ಗೆಲ್ಲ ಕೆಟ್ಲಾಗ್ಸ್ ಅಲ್ಲಿ ಎಲ್ಲ ಸಿಗುತ್ತೆ ನಿಮ್ಗೆ ಯಾವ್ದ್ ಪ್ರೈಸ್ ಅಂತ ಹೇಳಿ.
ಹಾ
ಈ ತರ ನೋಡಿ, ಈ ತರ ನಿಮ್ಗೆ ಬ್ಯಾಗ್ ಬ್ಯಾಗ್ ಎಲ್ಲ ಈ ತರ ಕೊಟ್ಟಿರ್ತಾರೆ.
ಹ್ಮ್
ಇಲ್ಲಿ ನೋಡಿ, ಬನ್ನಿ. ಆ ರೆಡ್ ಇಲ್ಲಿ ಹಾಕಿದಾರೆ ನೋಡಿ ಸರ್, ಈ ತರ ಇದೆ ಇದು ಫುಲ್ ಅಂತಂದ್ರೆ ನಿಮ್ಗೆ ರಿಸೆಪ್ಷನ್ ಅಥವಾ ಅದಕ್ಕೆ ಇದು ಮಾಡ್ಬೋದು.
ಹ್ಮ್ ಹಾ ಓಕೆ ಸರ್.
ಅಲ್ಲಿ ನೋಡಿ, ವೇರ್ ಮಾಡಿ ಟ್ರೈ ಕೂಡ ಮಾಡ್ತಾ ಇದಾರೆ ಅಲ್ಲಿ ಮದ್ವೆಗೆ.
ಹಾ, ನೀವು ನೋಡಿ ಟ್ರಯಲ್ ಕೂಡ ಮಾಡ್ಕೋಬಹುದು ಈ ರೀತಿಯಾಗಿ.
ಇಲ್ಲಿ ಟ್ರೈ ಮಾಡ್ತಾ ಇದಾರೆ ನೋಡಿ, ಈ ತರಾನು ಕೂಡ ಇದೆ. ತುಂಬಾ ವೆರೈಟೀಸ್ ಅಪ್ ಇದೆ ಇಲ್ಲಿ ಲೆಹಂಗಾಸು. ಇದ್ರ ಮೇಲೆ ನೋಡಿ, ನೆಟ್ ಅಲ್ಲಿ ಇದೆ ಇದು ನಿಮ್ಗೆ ಎಂಬ್ರಾಯ್ಡ್ ವರ್ಕ್ ಕೂಡ ಮಾಡಿದೆ ma'am.
ಹಾ, work work with netted lehenga, ಅದು ಗ್ರ್ಯಾಂಡ್ ಲುಕ್ ಕೊಡುತ್ತೆ.
ಹಾ, ಅಂತಂದ್ರೆ ತುಂಬಾ ಹೋಲ್ಸೇಲ್ ಪ್ರೈಸ್ ಅಂತಂದ್ರೆ ಕಡಿಮೆ ಪ್ರೈಸ್ ಅಲ್ಲಿ ಸಿಗುತ್ತೆ ನಿಮ್ಗೆ ಇದು ಫುಲ್ ಲೆಹಂಗಾಸು.
ಹೌದು.
ಹಾಗೆ ಅಲ್ಲಿ ಲೆಹೆಂಗಾ ತೊಗೊಳ್ಬೇಕಾದ್ರೆ ಈ ಥರ ಟ್ರಯಲ್ ಕೂಡ ನೋಡ್ಬೋದು ರೀ. ಹಾಕಿ ನೋಡ್ತಾರೆ ಯಾವ ಥರ ಕಾಣಿಸುತ್ತೆ ಅಂತೇಳಿ ನೋಡಿ ತೊಗೊಂಡು ಬರ್ಬೋದು. ಹಾಗೆ ನಾನು ಒಂದು ಟ್ರಯಲ್ ಮಾಡಿದೆ, ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಮಸ್ತಾಗಿ ಇತ್ತು. ಲೆಹೆಂಗಾ ಮಾತ್ರ ಗನ್ನ ಚಂದ ಚಂದ ಅದಾವ ರೀ ಲೆಹೆಂಗಾ ಅಲ್ಲಿ. ನೋಡ್ತಿರ್ಬೋದು. ನನಗೂ ನಾನು ಹ್ಯಾಂಗೆ ಯಾವ ಥರ ಕಾಣಕತ್ತೀನಿ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ.
ನೋಡ್ರಿ, ಗೊಂಬಿ ಗೊಂಬೆಗೆ ನಾ ಹೆಂಡತಿ ನಾನು.
ಯಜಮಾನ್ರಿಗಂತೂ ಫುಲ್ ಖುಷಿಯಾಗಿತ್ತು ತಗೋ ಅಂತೇಳಿ.
ಈಗ ನೋಡ್ರಿ, ನಾವು ನೆಕ್ಸ್ಟ್ ಬಂದಿರೋಂತ ಸೆಕ್ಷನ್ ಬ್ಲೌಸ್ ಪೀಸ್. ಇಲ್ಲಿ ಸ್ಟಾರ್ಟ್ ಆಗೋದು ರೇಟ್ ಹದ್ನಾಲ್ಕು ರೂಪಾಯಿ ಪರ್ ಪೀಸ್ ಬ್ಲೌಸ್ ಪೀಸ್ ಸ್ಟಾರ್ಟ್ ಆಗುತ್ತಲ್ಲ ಸರ್?
ಹೌದೌದು ಹೌದು, ಈ ತರ ಬ್ಲೌಸ್ ಪೀಸ್ ಬರುತ್ತೆ ನೋಡಿ, ಈ ತರ ನಿಮ್ಗೆ. ಇಲ್ಲ ಅಂತಂದ್ರೆ ಕಲರ್ಸ್ ಕಲರ್ಸ್ ಆಗಿ.
ಎಲ್ಲಾ ಕಲರ್ಸ್ ಇರುತ್ತಾ ಒಂದೊಂದ್ ಬಲ್ಕ್ ಒಳಗ?
ಹೌದು, ಒಂದ್ ಕಲರ್ಸ್ ಅಲ್ಲಿ ಇಪ್ಪತ್ತೈದು ಇಪ್ಪತ್ತೈದು ಪೀಸಸ್ ಇರುತ್ತೆ ನಿಮ್ಗೆ ಬ್ಲೌಸ್.
ಹಾ, ಓಕೆ.
ಇವೆಲ್ಲ ಸಿಂಪಲ್ ಅಂತಂದ್ರೆ ಟೂ ಬೈ ಟೂ ಈ ತರ ವರ್ಕ್ ಇದು ಆಯ್ತು.
ಹಾ,
ಇಲ್ಲಿ ನೋಡಿ, ಬಂದ್ಬಿಟ್ಟು ನಿಮ್ಗೆ ಈ ತರ ಕೂಡ ಬ್ಲೌಸ್ ಕೂಡ ಸಿಗುತ್ತೆ ನಿಮ್ಗೆ, ವರ್ಕ್ ಬ್ಲೌಸ್ ಗಳು ಮ್ಯಾಮ್.
ವರ್ಕ್ ಬ್ಲೌಸ್. ಹಾ, ಚೆನ್ನಾಗಿದೆ.
ಇಲ್ಲಿ ನೋಡಿ, ಹಾ, ಇಲ್ಲಿ ಫುಲ್ ಹತ್ತು ಪೀಸ್ ಬಂಡಲ್ ತಗೋಬೇಕಾಗುತ್ತೆ ನಿಮ್ಗೆ.
ಹಾ, ತಗೊಂಡ್ರೆ ಫುಲ್ ಒಂದೊಂದು ಬಂಡಲ್ ತಗೋಬೇಕು.
ಇಲ್ಲಿ ನೋಡಿ, ಹಾ, ಇಲ್ಲಿ ನಿಮ್ ಹೌದೌದು,
ಅದ್ರಲ್ಲಿ ಹತ್ತು ಇದಲ್ಲ ಸರ್? ಹತ್ತು ಹತ್ತು ಕಲರ್ಸ್ ಇರುತ್ತೆ ಒಂದೊಂದು ಬಂಡಲ್ ಅಲ್ಲಿ.
ಒಂದೊಂದ್ ಬಂಡಲ್ ಅಲ್ಲಿ ಈ ತರ ನಿಮ್ಗೆ ಥಾನಲ್ಲೂ ಕೂಡ ಸಿಗುತ್ತೆ ನೋಡಿ ಬ್ಲೌಸ್ ಪೀಸಸ್ ಗಳು.
ಹಾ, ಈ ತರ Petticoats.
ಮತ್ತೆ ಪೆಟಿಕೋಟ್ಸ್ ಕೂಡ ಕೂಡ ಇದೆ.
Okay,
petticoats ಇಲ್ಲಿ ಅರವತ್ತ್ ಮೂರು ರೂಪಾಯಿಂದ ಸ್ಟಾರ್ಟಿಂಗ್ ಪ್ರೈಸ್ ಇದೆ.
ಸ್ಟಾರ್ಟ್. ಹಾ,
ಆ, ಮತ್ತೆ ನಿಮ್ಗೆ ಈ ತರ ರೆಡಿಮೇಡ್ ಬ್ಲೌಸ್ ಗಳು ಕೂಡ ಇದೆ ಇಲ್ಲಿ ನೋಡಿ.
ರೇಟ್ ಮೇಲೆ ಬರುತ್ತೆ. ಹಾ ಹಾ
ಹಾ, ರೆಡಿಮೇಡ್ ಬ್ಲೌಸ್ ಮತ್ತೆ ಥಾನು ಅಸ್ತರಿ ಎಲ್ಲ ಪ್ರತಿಯೊಂದು ಇಲ್ಲ ಅಂತಂದ್ರೆ ಒಂದು ಈ ತರ ಸಿಗುತ್ತೆ ನಿಮ್ಗೆ.
ಹ್ಮ್ ಓಕೆ.
ಇದೆಲ್ಲ work blouse, readymade readymade work blouse.
Work blouse ma'am ಎಲ್ಲ mix mix ಆಗಿ ಎಲ್ಲಾನು ಸಿಗುತ್ತೆ ನಿಮ್ಗೆ.
Okay.
ಪ್ರತಿಯೊಂದು ಅಜ್ಮೀರಾ ಫ್ಯಾಷನ್ ಬಂದ್ರೆ ಪ್ರತಿಯೊಂದು ಐಟಮ್ ಎಲ್ಲ ಸಿಗುತ್ತೆ ನಿಮ್ಗೆ.
ಹಾ ಸರ್.
ಒಂದು ಕೂಡ ಸಿಗಲ್ಲ ಅಂತ ಏನಿಲ್ಲ, ಎಲ್ಲಾನು ಸಿಗೋ ಸಿಗುತ್ತೆ.
ಹ್ಮ್
ಮತ್ತೆ ಇಲ್ಲಿ ನಿಮ್ಗೆ ಇಲ್ಲಿ ನೋಡಿ ಆ ಫಾಲ್ಸ್ ಗಳು ಕೂಡ ಸಿಗುತ್ತೆ ಈ ತರ ಬಂಚ್ ಬಂಡಲ್ ಆಗಿ ನಿಮ್ಗೆ ಯಾವ್ದ್ ಕಲರ್ ಬೇಕು ಆ ತರ.
ಓಕೆ. ಹಾ, ಸಾರಿ ಫಾಲ್ಸ್ ಎಲ್ಲ ಸಿಗುತ್ತೆ ಬಂಡಲ್ ಟೈಪ್.
ಹೌದೌದು ಮ್ಯಾಮ್, ಫಾಲು ಅಸ್ತರು ಎಲ್ಲ ಸಿಗುತ್ತೆ ನಿಮ್ಗೆ.
ಹ್ಮ್ ಓಕೆ
ಇಲ್ಲಿ ಬನ್ನಿ, ನೆಕ್ಸ್ಟ್ ನಿಮ್ಗೆ ಇವಾಗ ಕಿಡ್ಸ್ ವೇರ್ ತೋರಿಸ್ತೀನಿ ಬನ್ನಿ.
ಓಕೆ ಕಿಡ್ಸ್ ವೇರ್ ನೋಡೋಣ ಅಂತ ಬರ್ರಿ
ಹ್ಮ್
ಸ್ನೇಹಿತರೆ. ಇದು ನೋಡ್ರಿ ಕಿಡ್ಸ್ ಸೆಕ್ಷನ್. ಇಲ್ಲಿ ಕಿಡ್ಸ್ ಬಟ್ಟೆಗಳೆಲ್ಲ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಸರ್?
ಕಿಡ್ಸ್ ವೇರ್ ಬಂದ್ಬಿಟ್ಟು ಮ್ಯಾಮ್ ನಿಮ್ಗೆ ಅರವತ್ತು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಈ ತರ ನೋಡಿ ನಿಮ್ಗೆ ಅಂತಂದ್ರೆ ಜೀರೋ ಸೈಜ್ ಇಂದ ಇಟ್ಕೊಂಡು ಸ್ಟಾರ್ಟ್ ಆಗುತ್ತೆ,
ಅರವತ್ತು ರೂಪಾಯಿಂದ ಕಿಡ್ಸ್ ವೇರ್ ಸ್ಟಾರ್ಟ್ ಆಗುತ್ತೆ. ಹಾ, ಜೀರೋ ಸೈಜ್, New born ಬೇಬಿಯಿಂದ ಹಿಡಿದು ಎಲ್ಲ ಎಲ್ಲ ಒಂಥರ ಒಂದು ಹದಿನಾಲ್ಕು ವರ್ಷದ ಮಕ್ಕಳು, ಎಂಟರಿಂದ ಹತ್ತು ವರ್ಷದ ಮಕ್ಕಳವರೆಗೆ ನಿಮ್ಗ ಕಿಡ್ಸ್ ಬಟ್ಟೆಗಳು ಸಿಗುತ್ತೆ.
ಅಂದ್ರೆ ಎಂಟ್ ಹತ್ತು ವರ್ಷದವರೆಗೆ ಸಿಗುತ್ತೆ. ಇಲ್ಲಿ ನೋಡಿ ಈ ತರ ನಿಮ್ಗೆ ಸೆಟ್ ಸೆಟ್ ಇದು ಕೂಡ ಬರುತ್ತೆ. ಈ ತರ ನಿಮ್ಗೆ ಕಿಡ್ಸ್ ಟಿ ಶರ್ಟ್ಸ್ ಮತ್ತೆ ಪ್ಯಾಂಟ್ಸ್ ಎಲ್ಲಾನು ಈ ತರ ಕೂಡ ಸಿಗುತ್ತೆ ನಿಮ್ಗೆ.
ಓಕೆ,
ಇಲ್ಲಿ ನೋಡಿ, ಆ ಇಲ್ಲಿ ಬಂದ್ಬಿಟ್ಟು ನಿಮ್ಗೆ ಈ ತರ ಬಾಕ್ಸ್ ಅಲ್ಲಿ ಕೂಡ ಸಿಗುತ್ತೆ. ಅಂತಂದ್ರೆ ಸ್ವಲ್ಪ ಗ್ರ್ಯಾಂಡ್ ಆಗಿ ಇವಾಗ ಸಂಕ್ರಾಂತಿ ಬೇರೆ ಬರ್ತಾ ಇದೆ ಅಲ್ಲ, ಮಕ್ಕಳಿಗೆ ತಗೋಬೇಕಂತಂದ್ರೆ ಈ ತರ ತಗೋಬಹುದು ನೋಡಿ.
ಗ್ರ್ಯಾಂಡ್ ಇರೋ ಹ್ಮ್ ಬರ್ಡೇ ಪಾರ್ಟಿಗೆ ಅದಕ್ಕೆಲ್ಲ ಚೆನ್ನಾಗಿದೆ.
ಬರ್ಡೇ ಪಾರ್ಟಿಗೆ ಇವಾಗ ಸಂಕ್ರಾಂತಿಗೆ ಹಾಕ್ತಾ ಇದು ನೋಡಿ, ಇಲ್ಲೊಂದು ಕೂಡ ಇದೆ.
ಹ್ಮ್
ಇಲ್ಲಿ ನೋಡಿ ಈ ತರ ಈ ತರ ಟಿ ಶರ್ಟ್ಸ್ ಮತ್ತೆ ಪ್ಯಾಂಟ್ಸ್ ಈ ತರ ಹಾಕೋಬಹುದು.
ಹಾಫ್ ಪ್ಯಾಂಟ್ ಶರ್ಟ್ ಒಳಗ ಹ್ಮ್
ಹ್ಮ್ ಇಲ್ಲಿ ಬನ್ನಿ ನಿಮ್ಗೆ ಮತ್ತೆ ಇಲ್ಲಿ ತೋರಿಸ್ತೀನಿ ಬನ್ನಿ. ಇಲ್ಲೆಲ್ಲ ಇದೆ ನಿಮ್ಗೆ. ಈ ತರ ಶರ್ಟ್ಸ್ ಕೂಡ ಇದೆ ಮ್ಯಾಮ್. ಈ ತರ ಶರ್ಟ್ಸ್ ಬಂಡಲ್ ಕೂಡ ಬಲ್ಕ್ ಅಲ್ಲೇ ತಗೋಬಹುದು.
ಬಲ್ಕ್ ಒಳಗ ಸಿಗುತ್ತೆ. ಹಾ
ಎಲ್ಲ ಈ ತರ set set full set, single piece ಏನ್ ಸಿಗಲ್ಲ ನಿಮ್ಗೆ ಇಲ್ಲಿ.
ಹಾ ಸರ್.
ಇಲ್ಲಿ ನೋಡಿ ಈ ತರ ನಿಮ್ಗೆ ಗರ್ಲ್ಸ್ ಫ್ರಾಕ್ ತರ ಈ ತರ ಕೂಡ ಸಿಗುತ್ತೆ ನಿಮ್ಗೆ ಇಲ್ಲಿ ನೋಡಿ.
ಗರ್ಲ್ಸ್ ಫ್ರಾಕ್
ಹ್ಮ್ ಹೌದೌದು ಮ್ಯಾಮ್, ಇದ್ರಲ್ಲಿ ನಿಮ್ಗೆ ಕಲರ್ಸ್ ಕೂಡ ಸಿಗುತ್ತೆ ನಿಮ್ಗೆ ಇದ್ರಲ್ಲಿ.
ಚೆನ್ನಾಗಿದೆ ಕಲರ್. ಹಾ,
ಇಲ್ಲಿ ನೋಡಿ ತುಂಬಾ ವೆರೈಟೀಸ್ ಇದೆ ನಿಮ್ಗೆ. ಪ್ಯಾಂಟ್ಸ್ ಈ ತರ ಶರ್ಟ್ಸ್ ಫುಲ್ ಸೆಕ್ಷನ್ ನಿಮ್ಗೆ.
ಈ ಫುಲ್ ಸೆಕ್ಷನ್ ಎಲ್ಲ ಕಿಡ್ಸ್ ವೇರ್ದು
ಯಾಕೆಂದ್ರೆ ಬಾಕ್ಸ್ ಬಾಕ್ಸ್ ಇದೆ, ಎಲ್ಲ ಓಪನ್ ಮಾಡಿ ತೋರ್ಸಕ್ ಬರಲ್ಲ.
ಎಲ್.
ಅದ್ರ ಕಡೆಯಿಂದ ನಿಮ್ಗೆ ಒಂದೊಂದು ಈ ತರ ತೋರಿಸ್ತಾ ಇದೀವಿ ನಾವು ನಿಮ್ಗೆ.
ಓಕೆ, ಹಾ
ಇಲ್ಲಿ ನೋಡಿ ಇದು ಕೂಡ ನಿಮ್ಗೆ ಹೋಲ್ಸೇಲ್ ಪ್ರೈಸ್ ಅಲ್ಲೇ ಸಿಗುತ್ತೆ ನಿಮ್ಗೆ. ಸೈಜ್ ಅಂತೂ ಎಲ್ಲಾ ಸೈಜ್ ಸಿಗುತ್ತೆ ಬಟ್ಟೆ.
ಹ್ಮ್
ಹಾ ಈ ತರ ನೋಡಿ ಪ್ರತಿಯೊಂದು ಅಂತಂದ್ರೆ ಕಿಡ್ಸ್ ವೇರ್ ಫ್ರಾಕ್ ಆಗ್ಲಿ, ಜೀನ್ಸ್ ಪ್ಯಾಂಟ್ ಆಗ್ಲಿ ಎಲ್ಲ ಅಂತಂದ್ರೆ ಗರ್ಲ್ಸ್ ಬಾಯ್ಸ್ ಎರಡು ಸಿಗುತ್ತೆ ನಿಮ್ಗೆ, ಎರಡು ಸಿಗುತ್ತೆ.
ಎರಡು ಸಿಗುತ್ತೆ.
ಇಲ್ಲಿ ನೋಡಿ ಕಸ್ಟಮರ್ಸ್ ಎಷ್ಟು ಪರ್ಚೇಸ್ ಮಾಡ್ತಾ ಇದಾರೆ ನೋಡಿ.
ಹಾ,
ಇಲ್ಲಿ ಕೂಡ ಇದಾರೆ, ಇಲ್ಲಿ ಕೂಡ ಇದಾರೆ ಆ ತರ. ಇಲ್ಲಿ ನೋಡಿ ಇವಾಗ ನಾವು ನೋಡಿದ್ವಿ ಎಲ್ಲಾ ಸೆಕ್ಷನ್ ಅಲ್ಲಿ ಬಟ್ಟೆ, ಎಲ್ಲಾ ಸೆಕ್ಷನ್ ಅಲ್ಲಿ ಮಿಕ್ಸ್ ಮಾಡಿ ನೀವು ತಗೊಂಡ್ರಂತಂದ್ರೆ ಅದನ್ನು ಕೂಡ ತಗೋಬಹುದು, ಕೊಡ್ತೀವಿ.
ಆ ತರನು ಕೊಡ್ತೀರಿ ನೀವು. ಒಂದೇ ಸೆಕ್ಷನ್ ಆಗ ತಗೊಂಡ್ ಹೋಗ್ಬೇಕಂತ ಏನೂ ಇಲ್ಲ. ಇಲ್ಲಿ ಸಾರಿ ತಗೋಬಹುದು, ಕಿಡ್ಸ್ ಸ್ವಲ್ಪ ಹಾಕೋಬಹುದು.
ಹಾ
ಅದ್ರಾಗ ಸಾರಿ ಒಳಗ ಬೇರೆ ಬೇರೆ ಟೈಪ್ಸ್ ತಗೊಂಡು ಹೋಗ್ಬೋದಲ್ವಾ?
ಹ್ಮ್ ಹೌದೌದು, ಎಲ್ಲಾ ತರದ ಬಟ್ಟೆ ಹಾಕೊಳ್ಬೋದು.
ಹ್ಮ್
ಮಿನಿಮಮ್ ಅಂತಂದ್ರೆ ಒಂದ್ ಇಪ್ಪತ್ತು ಇಪ್ಪತ್ತೈದು ಸಾವಿರ ಹಾಕೊಂಡು ಬಿಸ್ನೆಸ್ ಮಾಡ್ಬೋದು.
ಮಿನಿಮಮ್ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ಒಂದು ಮಿನಿಮಮ್ ಅಮೌಂಟ್ ಇಂದ ನೀವು ಒಂದು ಮನೆ ಒಳಗ ಕುತ್ಕೊಂಡು ಒಂದು ವ್ಯಾಪಾರ, ಬಟ್ಟೆ ವ್ಯಾಪಾರ ಮಾಡ್ಕೋಬಹುದು ಈಸಿಯಾಗಿ.
ಹ್ಮ್ ಆ, ಇಲ್ಲ ನಿಮ್ಗೆ ಅಂತಂದ್ರೆ ಜಾಸ್ತಿನೇ ಬಜೆಟ್ ಇದೆ, ನಮ್ಗೆ ಜಾಸ್ತಿನೇ ತಗೋಬೇಕಿದೆ ಅಂತಂದ್ರೆ ಜಾಸ್ತಿನೂ ಕೂಡ ತಗೋಬಹುದು, ಹಂಗೇನಿಲ್ಲ.
ಹಾ, ಓಕೆ,
ಆ ಇಲ್ಲಿ ವಿಡಿಯೋ ಕಾಲ್ ಫೆಸಿಲಿಟಿ ಕೂಡ ಇದೆ, ವಿಡಿಯೋ ಕಾಲ್ ಫೆಸಿಲಿಟಿ ಅಲ್ಲಿ ಪರ್ಚೇಸ್ ಮಾಡ್ಬೋದು ಮ್ಯಾಮ್.
ಹೌದು ಸರ್. ಹಾ, ಓಕೆ ಓಕೆ ವಿಡಿಯೋ ಕಾಲ್ ಮಾಡಿ.
ಹ್ಮ್ ಅವ್ರಿಗೆ ಬರಕ್ ಆಗ್ಲಿಲ್ಲ ಅಂದ್ರೆ.
ಓಕೆ ಓಕೆ ನೀವು ಬರಕ್ ಆಗಲ್ಲ, ನಾವೆಲ್ಲ ಬೇರೆ ಬೇರೆ ಸ್ಟೇಟ್ ಇಂದ ನಾವು ಮಾಡ್ಬೇಕು, ಒಂದೇನೋ ಬಟ್ಟೆ ವ್ಯಾಪಾರ ಮಾಡ್ಬೇಕಂದ್ರೆ ನೀವು ಡೈರೆಕ್ಟ್ ವಿಡಿಯೋ ಕಾಲ್ ಮೂಲಕ ಸರ್ ಎಲ್ಲ ನಿಮ್ಗೆ ಯಾವ ತರ ಬೇಕೋ ಕ್ಯಾಟ್ಲಾಗ್ ಎಲ್ಲ ಶೇರ್ ಮಾಡ್ತಾರಲ್ಲ ಸರ್, ಅದ್ರ ತಕ್ಕಂಗ್ ನೀವು ಯಾವ್ದ್ ಬೇಕೋ ಅದನ್ನ ಅವರು ಆನ್ಲೈನ್ ಸರ್ವಿಸ್ ಕೂಡ ಮಾಡ್ತಾರ.
ಹ್ಮ್ ಹಾ ಹ್ಮ್ ಹಾ ಕ್ಯಾಟ್ಲಾಗ್ಸ್ ಎಲ್ಲ ಕಳ್ಸ್ಕೊಡ್ತೀವಿ ಮ್ಯಾಮ್. ಮಾಡ್ತೀವಿ.
ಇಲ್ಲ ನಾವು ಬಂದು ತಗೊಂಡದ ಬೆಟರ್ ಅಂತ ಅನಿಸ್ತೈತೆ, ಯಾಕಂದ್ರೆ ಸಾಕಷ್ಟು ಕಲೆಕ್ಷನ್ಸ್ ಇರುತ್ತ. ನೀವು ನೋಡಿ ತಗೊಂಡ್ ಹೋದ್ರೆ ನಿಮ್ ಕಸ್ಟಮರ್ಸ್ ಯಾವ ತರ ಇಷ್ಟ ಪಡ್ತಾರ ಅದ್ರ ತಕ್ಕಂಗ್ ನೀವು ತಗೊಂಡ್ ಹೋಗಕ ಚಲೋ ಇರುತ್ತೆ.
ಹ್ಮ್ ಆ ಮತ್ತೆ ಮತ್ತೊಂದು ಇಲ್ಲಿ ನಿಮ್ಗೆ ಇಲ್ಲಿ ವಿಸಿಟ್ ಮಾಡ್ತಾರೆ ಕಸ್ಟಮರ್, ಯಾರಿಗೂ ಗೊತ್ತಾಗಲ್ಲ ಅಜ್ಮೀರಾ ಫ್ಯಾಷನ್ ಎಲ್ಲಿದೆ ಎಲ್ಲಿದೆ ಅಂತ.
ಹಾ, ಓಕೆ,
ಬಟ್ ನೀವು ಬಸ್ ರೈಲ್ವೆ ಸ್ಟೇಷನ್ ಬಂದು ಕಾಲ್ ಮಾಡಿದ್ರೆ ನಮ್ ಡ್ರೈವರ್ ಎಲ್ಲ ಇದಾರೆ, ಅವ್ರು ಕರ್ಕೊಂಡ್ ಮಾಡ್ತಾರೆ ಮ್ಯಾಮ್ ಇಲ್ಲಿಗೆ.
ಪಿಕಪ್ ಮಾಡ್ತಾರಲ್ಲ ಸರ್. ಹಾ, ನಿಮ್ಗ ಬಂದ್ ಸ್ಟೇಷನ್ ಇಳ್ಕೊಂಡ್ರೆ ಸಾಕು, ಅವರೇ ಕರ್ಕೊಂಡ್ ಪಿಕಪ್ ಮಾಡ್ತಾರ.
ಹ್ಮ್
ಅಜ್ಮೀರಾ ಫ್ಯಾಷನ್ ಗೆ ಕರ್ಕೊಂಡ್ ಬಂದು ಅವರೇ ಬಿಡ್ತಾರ.
ಮತ್ತೆ ಇಲ್ಲಿ ಬಂದು ಎಲ್ಲಿ ಉಳ್ಕೋಬೇಕು ಅಂತ ಅದು ಬಹಳಷ್ಟು ಕ್ವಶನ್ ಬರುತ್ತೆ ಎಲ್ರಿಗೂ.
ಹಾ ಸರ್.
ಅಲ್ಲೇ ರೈಲ್ವೆ ಸ್ಟೇಷನ್ ಹತ್ತಿಲೇ ಹೋಟೆಲ್ಸ್ ಎಲ್ಲ ಇದೆ, ನಮ್ ರಿಸೆಪ್ಷನ್ ಕೂಡ ಇದೆ, ಅಲ್ಲೆಲ್ಲ ಉಳ್ಕೋಬಹುದು ಮ್ಯಾಮ್ ಅವ್ರು ಬಂದ್ಬಿಟ್ಟು.
ಹ್ಮ್ ಪ್ರತಿಯೊಂದು ಅವರು ಎಲ್ಲಾ ರೀತಿಯಿಂದ ಅನುಕೂಲ ಮಾಡ್ಕೊಡ್ತಾರ. ನೀವು ಫಸ್ಟ್ ಟೈಮ್ ಬರಾಕತ್ತೀವಿ, ನಮ್ಗೇನು ಗೊತ್ತಾಗಲ್ಲ ಅಂತ ಯಾವ್ದೇ ರೀತಿ ಚಿಂತೆ ಮಾಡ್ಬೇಕಾಗಿಲ್ಲ. ನೀವು ಒಂದು ಕಾಂಟ್ಯಾಕ್ಟ್ ಮಾಡಿದ್ರೆ ಸಾಕು, ಅವ್ರಗ ಸ್ಟೇಷನ್ ಇಂದ ಪಿಕಪ್ ಮಾಡ್ತಾರ ಇಲ್ಲಿಗೆ ಶಾಪ್ಗೆ. ಜೊತೆಗೆ ಅದ್ರ ಬಗ್ಗೆ ಅಡ್ರೆಸ್ ಡೀಟೇಲ್ಸ್ ಪ್ರತಿಯೊಂದು ಮೊಬೈಲ್ ಮೂಲಕ ಅದ ಕಾಂಟ್ಯಾಕ್ಟ್ ಮೂಲಕನೇ ನೀವು ಎಲ್ಲಾನು ತಿಳ್ಕೊಬಹುದು, ಕುತ್ಕೊಂಡಲ್ಲೇ ಮಾಡ್ಕೋಬಹುದು. ಇಲ್ಲ ವಾಪಸ್ ಇಲ್ಲ ನಾವ್ ಇಲ್ಲಿ ಬಂದ ತಗೊಳ್ತೀವಿ ಅಂದ್ರೆ ಎಲ್ಲಾ ರೀತಿಯಿಂದ ಅವ್ರು ನಿಮ್ಗ ಹೆಲ್ಪ್ ಮಾಡ್ತಾರಲ್ಲ ಸರ್.
ಹೌದು ಮ್ಯಾಮ್, ಆಯ್ತು.
ಸರ್ ಅಂದ್ರೆ ಇದು ಫ್ಯಾಕ್ಟರಿಯಿಂದ ಡೈರೆಕ್ಟ್ ಆಗಿ ನ- ಇಲ್ಲಿಗೆ ಬರತ್ತೆ.
ಹಾ ಹಾ ಇಲ್ಲಿಗೆ ಬರುತ್ತೆ ಡೈರೆಕ್ಟ್ ಇಲ್ಲಿಗೆ ಮ್ಯಾಮ್.
ಹಾ
ಇದೆಲ್ಲ ಅಂದ್ರೆ ಡೈಲಿ ಡೈಲಿ ಅಪ್ಡೇಟ್ ಆಗುತ್ತೆ, ಡೈಲಿ ಡೈಲಿ ಹೊಸ ಹೊಸ ಸಾರೀಸ್ ಬರುತ್ತೆ ಇಲ್ಲಿ.
ಹಾ
ಅಂತಂದ್ರೆ ಇಲ್ಲಿ ನೋಡಿ, ಇದು ಇವಾಗ ಇದು ಸಾರಿ ಇದೆಯಲ್ಲ, ಇವಾಗ ಮುಣಗಳು ಎಲ್ಲ ಖಾಲಿ ಆಗ್ಬಿಡುತ್ತೆ ಇದು ಸಾರಿ ನಿಮ್ಗೆ, ಯಾಕಂದ್ರೆ ಮ್ಯಾನುಫ್ಯಾಕ್ಚರ್ ಮಾಡ್ಲೇಬೇಕು.
ಹ್ಮ್ ಹಾ ಡೈಲಿ ಡೈಲಿ ಅಪ್ಡೇಟ್ ಇರುತ್ತೆ ಇಲ್ಲಿ.
ಹ್ಮ್
ಒಂದ್ ಸೇಮ್ ಒಂದ್ ದಿನ ಇದ್ದಿದ್ ಇನ್ನೊಂದ್ ದಿನ ಅದೇ ಕಲೆಕ್ಷನ್ ಸಿಗೋದಿಲ್ಲ ನಿಮ್ಗೆ.
ಹೌದಾ, ಬೇಕು ನಿಮ್ಗೆ ಅದೇ ಬೇಕು ಅಂತಂದ್ರೆ ಅದನ್ನು ಮಾಡಿಸ್ಕೊಡ್ತೀವಿ, ಯಾಕಂದ್ರೆ ಕೆಟ್ಲಾಗ್ಸ್ ಅದ್ರ ಕಡೆಯಿಂದ ಇರೋದು, ಅದು ಆರ್ಡರ್ ಇಂದ ನಮ್ಗೆ ಗೋಡೌನ್ ಕೂಡ ಬರುತ್ತೆ ಮ್ಯಾಮ್ ಅದು.
ಮಾಡಿಸ್ಕೊಡ್ತೀವಿ. ಓಕೆ. ಹಾ ಹ್ಮ್ ಓಕೆ
ಹ್ಮ್ ಈ ತರ ಸಾರೀಸ್ ಮಿನಿಮಮ್ ಆರ್ಡರ್ ಅಂತ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಸ್ಟಾರ್ಟಿಂಗ್ ಮಾಡ್ಬೇಕಾಗುತ್ತೆ.
ಸ್ಟಾರ್ಟಿಂಗ್ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ಬಜೆಟ್ ಒಳಗ ನೀವು ಒಂದು ಚಿಕ್ಕದಾಗಿ ಪ್ರಾರಂಭ ಮಾಡ್ಕೋಬಹುದು.
ಹ್ಮ್
ಒಂದು ಬಟ್ಟೆ ಬಿಸ್ನೆಸ್ ಮನೆಯಲ್ಲೇ ಕುತ್ಕೊಂಡು ಸೇಲ್ ಮಾಡ್ಬೋದು, ಇಲ್ಲ ಒಂದು ಶಾಪ್ ಮಾಡ್ತೀನಿ ಮಾಡ್ಕೋಬಹುದು.
कौन सा देखना, नीचे वाला निकलना है क्या?
ಹ್ಮ್.
ಸ್ನೇಹಿತರೆ, ಸೂರತ್ ಒಳಗ ಸಾಕಷ್ಟು ಬಟ್ಟೆ ಅಂಗಡಿಗಳು ಅದಾವು. ಆದ್ರೆ ಅಜ್ಮೀರಾ ಫ್ಯಾಷನ್ಗೆ ಯಾಕೆ ಬರ್ಬೇಕಂದ್ರೆ ಇಲ್ಲಿ ಪ್ರತಿಯೊಂದು ಎಲ್ಲಾ ತರದ್ದು ಸಿಗುತ್ತಾ. ಒಂದ್ ಒಂದು ಈಗ ಮೆನ್ಸ್ಗೆ, ಫಿಮೇಲ್ಗೆ, ಆಮೇಲೆ ಮಕ್ಳಿಗೆ ಪ್ರತಿಯೊಂದಕ್ಕೂ ಒಂದೊಂದಕ್ಕೆ ಒಂದೊಂದಕ್ಕ ಸಪರೇಟ್ ಆಗಿ ಸುತ್ತಾಡೋ ಬದಲು ಅಜ್ಮೀರಾ ಫ್ಯಾಷನ್ಗೆ ಬಂದ್ರ ಪ್ರತಿಯೊಂದು party wear sarees, types of sarees, ಆಮೇಲೆ kids wear, kurta, kurta set, material, dress materials ಪ್ರತಿಯೊಂದು ಎಲ್ಲ ಇಲ್ಲೇ ಸಿಗುತ್ತೆ. ಹಂಗಾಗಿ ಅಜ್ಮೀರಾ ಫ್ಯಾಷನ್ ಬಹಳ ಅಂದ್ರೆ ಬಹಳ ಆ ಒಳ್ಳೆ.
ಓಕೆ ಸ್ನೇಹಿತರೆ, ಈ ವಿಡಿಯೋ ನಿಮಗೆಲ್ಲ ಯೂಸ್ಫುಲ್ ಆಗೈತೆ ಅಂತ ನಾನು ಅನ್ಕೋತೀನಿ. ಇದರೊಂದಿಗೆ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ ರೀ. ಇಷ್ಟ ಆದರೆ ಲೈಕ್ ಮಾಡಿರಿ. ಸಿಗ್ತೇನೆ ಮುಂದಿನ ಒಂದು ಹೊಸ ವ್ಲಾಗಲ್ಲಿ. Thanks for watching. ನಮಸ್ಕಾರ.